Namaste Chelur News ಕನ್ನಡಕ್ಕೆ ಸ್ವಾಗತ. ಚೇಳೂರು ತಾಲೂಕಿನ ಜಲಿಪಿಗಾರಪಲ್ಲಿ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಮವಸ್ತ್ರ ನೀಡಿದ ದಾನಿಗಳು. ಎಲ್ಲ ದಾನಗಿಂತಲೂ ವಿದ್ಯಾದಾನ ಬಹಳ ಪ್ರಾಮುಖ್ಯತೆ ಪಡೆದಿದೆ. ವಿದ್ಯೆಯನ್ನು ಕಲಿಯಲು ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬಡವರ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು, ಸರ್ಕಾರ ಅನೇಕ ಸೌಲಭ್ಯಗಳು ಕೊಡಮಾಡಿದರೂ ಖಾಸಗಿ ಶಾಲೆಗಳ ಪೈಪೋಟಿ ಹೆಚ್ಚಳವಾಗಿದ್ದು, ಈ ನಿಟ್ಟಿನಲ್ಲಿ ಚೇಳೂರಿನ ಮಂಜುನಾಥ ಫರ್ಟಿಲೈಸರ್ಸ್ ಮಾಲೀಕರಾದ MA ಮಂಜುಳಮ್ಮರವರ ಹುಟ್ಟುಹಬ್ಬದ ಅಂಗವಾಗಿ ಜಲಿಪಿಗಾರಪಲ್ಲಿ ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳಿಗೆ ಟ್ರ್ಯಾಕ್ ಶೂಟ್, ಟೈ, ಬೆಲ್ಟ್ ನೀಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಇಡೀ ಕುಟುಂಬ ಸಮೇತ ಶಾಲೆಗೆ ಆಗಮಿಸಿ ಪುಟ್ಟ ಪುಟ್ಟ ಕಂದಮ್ಮಗಳಿಗೆ ಸಮವಸ್ತ್ರ ಮತ್ತು ಸಿಹಿ ಹಂಚುತ್ತಿದ್ದರೆ ಮಕ್ಕಳಿಗೆ ಆನಂದವೇ ಆನಂದ. ಇಂತಹ ಕಾರ್ಯಕ್ರಮಗಳು ನಡೆದಾಗ ಬಡವರ ಕಷ್ಟಕ್ಕೆ ಸ್ಪಂದಿಸಿದಂತಾಗುತ್ತದೆ. ಮಂಜುನಾಥ್ ಫರ್ಟಿಲೈಸರ್ಸ್ ಮಾಲೀಕರ ಕಾರ್ಯವೈಖರಿ ಮೆಚ್ಚುವಂಥದ್ದು. ಕಾರ್ಯಕ್ರಮ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ SDMC ಸದಸ್ಯ ವೆಂಕಟರಮಣಪ್ಪ ಮಾತನಾಡಿ, ದಾನಿಗಳಿಗೆ ದೇವರು ಆಯುರ್ ಆರೋಗ್ಯ ಪ್ರಸಾದಿಸಲಿ ಎಂದು ಹೇಳಿದರಲ್ಲದೆ, ಉಳ್ಳವರಿಗೆ ದಾನ ಕೊಡುವ ಗುಣ ಕೆಲವರಿಗೆ ಮಾತ್ರ ಇರುತ್ತದೆ ಎಂದು ಅಭಿಪ್ರಾಯಪಟ್ಟರು. ಶಿಕ್ಷಕ ಮಂಜುನಾಥ್, ಅತಿಥಿ ಶಿಕ್ಷಕರಾದ ಶ್ರೀನಿವಾಸ ರೆಡ್ಡಿ, ಪೋಷಕರು, ಮಕ್ಕಳು ಹಾಜರಿದ್ದರು.
असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्ति शान्ति शान्तिः।
ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು. ಸ್ವಾರ್ಥದ ನಡುವೆ ನೀ ಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನೀ ಸ್ವಾರ್ಥಿಯಾಗಲು ಕಲಿಸು. ಹಂಜಿ ನಡುವರ ನಡುವೆ ಧೀರನಾಗಲು ಕಲಿಸು, ಹಂಜಿ ನಡುವರ ನಡುವೆ ಧೀರನಾಗಲು ಕಲಿಸು. ದರಿಯ ಕೃಷ್ಣನ ನಡುವೆ ಜಾಣ ನಾಗುಲು ಕಲಿಸು ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.
ಮಂಜುಳಾಕ್ ಅವ್ರಿಗೆ ಹುಟ್ಟಿದ ಹಬ್ಬದ ಶುಭಾಕಾಂಕ್ಷೆಗಳು. ಎಲ್ಲರೂ ಹ್ಯಾಪಿ ಬರ್ತ್ಡೇ ಹೇಳಿ. ಅವ್ರ ಕುಟುಂಬದವ್ರಿಗೆ ದೇವರಿಂದ ಪ್ರಾರ್ಥನೆ ಇರಲಿ. ಯಾಕಂದರೆ ಇದು ಬಡವರಿಗೆಲ್ಲ ಸಹಾಯ ಮಾಡಬೇಕು, ಇನ್ನೂ ಬೇರೆಯವ್ರಿಗೆಲ್ಲ ಸಹಾಯ ಮಾಡಬೇಕು, ಅಂಥವ್ರು ಇರಲೇಬೇಕು. ಯಾಕಂದರೆ ಏನು ಶಾಶ್ವತ ಜ್ಞಾನ ಇರಲ್ಲ ಯಾರಿಗೆ. ಅವರು ಇದರಲ್ಲೇ ಒಂದು ನಮ್ಮ ಮಕ್ಕಳು ಅಂತ ಒಂದು ತೃಪ್ತಿಯಾಗಿ ಏನೋ ಸಹಾಯ ಬಟ್ಟೆಗಳೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಸ್ಕೂಲ್ಗೆ. ಇನ್ನೂ ಬೇರೆ ಸ್ಕೂಲ್ಗೆಲ್ಲ ವ್ಯವಸ್ಥೆ ಮಾಡಲಿ. ದೇವರಿಂದ ಅವ್ರ ಪ್ರಾರ್ಥನೆ ಇರಲಿ, ಯಾವ ಚೆನ್ನಾಗಿರಬೇಕು ಅವರು, ಅವ್ರ ಕುಟುಂಬವರು. ನಮ್ಮ ಜಲಬರ್ಗಳಿಂದ, ನಮ್ಮ ಸ್ಕೂಲ್ ಶಾಲೆಯಿಂದ ಅವ್ರ ಸ್ವಾಗತವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಇವರಿಗೆ, ಕುಟುಂಬದವರಿಗೆಲ್ಲ. ಯಾಕಂದರೆ ಇಂಥೊಂದು ಕಾರ್ಯಕ್ರಮಕ್ಕೆ ಯಾರು ಎಲ್ಲರ ಹತ್ರ ದುಡ್ಡಿರುತ್ತೆ, ಅದು ಕೊಡೋ ಗುಣ ಒಬ್ಬರಿಗೆ ಇರುವುದು, ಎಲ್ಲರಿಗೂ ಇರಲ್ಲ. ಎಷ್ಟಿದ್ರೆ ಅದು ತೃಪ್ತಿಯಾಗಿ ಕೊಡೋದು ಅವರು ಇದು ಅವ್ರ ಫಲದಾಗ ಕೊಟ್ಟಿರೋದು ನಮಗೆ ಖುಷಿ, ನಮ್ಮ ಸ್ಕೂಲ್ಗೆ ಖುಷಿ. ಇಂಥವ್ರು ಇರಬೇಕು. ಅದೇ ವಿಧವಾಗಿ ನೀವು ಕೊಟ್ಟಿದ್ದೀರಂತ ಏನಕ್ಕೆ ಬಳಸಬೇಡ, ಏನಿಗೆ ಉಪಯೋಗ ಆಗುತ್ತೋ ಈ ಡ್ರೆಸ್ಸು ಅದಕ್ಕೆ ಮಾತ್ರ ಬಳಕೆ ಮಾಡಿ, ಇಲ್ಲಾಂದರೆ.